ಹ್ಞೂ
Hi friends, welcome back to my channel Sowmya Kannada vlogs. Hope ನೀವೆಲ್ಲ ಚೆನ್ನಾಗಿದ್ರ ಅನ್ಕೊಂಡು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಈಗ ಚೆನ್ನಾಗಿ ಬಂದಿದೆ.
ಸೊ ಫ್ರೆಂಡ್ಸ್, ಇವತ್ತಿನ ದಿನ ತುಂಬಾನೇ ವಿಶೇಷ.
ಲೈಟ್ ಬೆಳಕೈತಲ್ಲಮ್ಮ.
ಯಾಕೆ ಅಂತಂದ್ರೆ ಇವತ್ತು ಯುಗಾದಿ ಹಬ್ಬ, ನಮ್ಮೆಲ್ಲರಿಗೂ ಮೊದಲ ವರ್ಷ ಅಂತಾನೆ ಹೇಳ್ಬೋದು. ಸೊ ನಮ್ಮ ಕುಟುಂಬದಿಂದ ನಿಮಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ದಿನ ಹೇಗಿರುತ್ತೆ ಬನ್ನಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಹ್ಮ್ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಅಮ್ಮುನ ಅವಳದು ಹೊಸ ಡ್ರೆಸ್ಸಲ್ಲಿ ಹೆಂಗ್ ಕಾಣ್ತಾ ಇದ್ದಾಳೆ ಅಂತ.
ನಾವು ಹೊಸ ಬ್ಲಾಕ್ ಮಾಡ್ತೀವಿ.
ಅವಳು ಬಿಡಂಗೆ ಇಲ್ಲ ಗೊತ್ತಾ, ನಂದು ರಿಂಗ್ ಲೈಟ್ನ ಇಟ್ಕೊಳ್ಳೋದಿಕ್ಕೆ ಬಿಡ್ತಾ ಇಲ್ಲ, ಅವಳು ಅವಳು ಮಾಡಬೇಕು ಅಂತ.
ಏಯ್ ಏಯ್ ತಡಿಯಪ್ಪ. ಏ ಇದು ಹಾಕೋದು ನಾವಿಬ್ರು ಇವಾಗ ವಿಡಿಯೋ ಮಾಡೋದು ಕಂದಮ್ಮ ನೋಡ್ರಿ ಫ್ರೆಂಡ್ಸ್, ಇದು ಹಿರಿಯಕ್ಕನ್ ಚಾಳಿ ಮನ್ ಮಂದಿಗೆಲ್ಲ ನಂಗೆ ನೋಡಿ ಫ್ರೆಂಡ್ಸ್.
ಸಿ ಇಷ್ಟು ಫ್ರೆಂಡ್ಸ್, ಅಮ್ಮು ಅಂತೂ ಸಿಕ್ಕಾಪಟ್ಟೆ ಸ್ಟಬನ್ ಆಗ್ತಾ ಇದ್ದಾಳೆ. ನಾನು ರಿಂಗ್ ಲೈಟ್ ಇಟ್ಕೊಂಡು ವೀಡಿಯೋ ಮಾಡೋದಕ್ಕೂ ಬಿಡಲೇ ಇಲ್ಲ. ಲೈಕ್ ಅವಳಿಗೆ ಬೇಕದು, ಅವಳು ಯಾರು ಏನು ಇಟ್ಕೊಂತಾರೋ ಅದು ಬೇಕು, ಇಲ್ಲ ಅಂತಂದರೆ ಹಿಂಗೆ ಹೋಗಿ ಮುಳುಸ್ಕೊಂಡು ಮಲ್ಕೊಳ್ಳೋದು. ಸೊ ಇದೇ ಥರ ಮಾಡ್ತಾಯಿದ್ಲು. ನಾನು ಡ್ರೆಸ್ ಹಾಕ್ಬಿಟ್ಟು ನೀಟಾಗಿ ಫೋಟೋಸ್ ತೆಕ್ಕೊಳ್ಳೋಣ, ವೀಡಿಯೋ ತೆಕ್ಕೊಳ್ಳೋಣ ಅಂತ ಹೇಳಿ ಎಷ್ಟು ಟ್ರೈ ಮಾಡಿದ್ರು ಗೊತ್ತಲ್ವ ಮಕ್ಕಳು ಎಷ್ಟು ಸ್ಟಬ್ಬನ್ ಆಗಿಬಿಟ್ಟಿರ್ತವೆ ಅಂತ. ಸೊ ಯಾ,
ಹ್ಞೂ ಹ್ಞೂ ಅಮ್ಮು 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 ಹ್ಞೂ ತಡಿ. ಹ್ಞೂ ಬಾಯ್ ಮಾಡು. ಏ ಬಾಯ್ ಬಾಯ್. ಹ್ಞೂ ಹ್ಞೂ ಬಾಯ್ ಬಾಯ್.
ಟಾಟಾ ಮಮ್ಮ ಪಪ್ಪಿ.
ಹ್ಞೂ ಅವ್ವ ಅವ್ವ.
ಹಾಯ್ ಹಾಯ್.
ಹ್ಞೂ ತೆಗಿ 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 ತೆಗ್ದೆ, ಇಬ್ಬರದು ತೆಗ್ದೆ.
ಹಾಂ ತೆಗ್ದೆ, ಹ್ಞೂ ತೆಗ್ದೆ, ಇಬ್ರದ್ದು ತೆಗ್ದೆ.
ಹ್ಞೂ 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 ಫೋಟೋ ಹಾಕ್ ನಮ್ಮನೆ ವಿಡಿಯೋ ಮಾಡಿ.
ಹ್ಞೂ ಇಲ್ಲಿ ಮಮ್ಮ.
ಹ್ಞೂ
ಆ್ಯಕ್ಚುಲಿ ನಿನ್ನೆ ಹಬ್ಬ ಇದ್ದಿತ್ತು, ಸೊ ಚಂದ್ರ ಕಾಣಿಸ್ಲೇ ಇಲ್ಲ. ಸೊ ಹಾಗಾಗಿ ಇವತ್ತು ಕೂಡ ಹಬ್ಬ ಮಾಡ್ತಿದ್ದೀವಿ. ಇವತ್ತು ಸಂಜೆ ಚಂದ್ರ ಕಾಣಿಸುತ್ತೆ ಒಂದು ಸಿಕ್ಸ್ ಫಾರ್ಟಿ ಫೈವ್ ಹಾಗೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಮೇಲೆ ಹೋಗ್ತಾ ಇದ್ವಿ. ಸೊ ಫ್ರೆಂಡ್ಸ್, ಇವಾಗ ಮೇಲೆ ಬಂದಿದ್ದೀವಿ ಟೆರೆಸ್ಗೆ.
ಗಂಗೇಶ್ ಅಂತ ನೋಡಿ, ನೀರು ಚೆನ್ನಾಗಿ ಕಾಣ್ತಿದೆ.
ವಾವ್, ಸನ್ಸೆಟ್ ತುಂಬ ಚೆನ್ನಾಗಾಗ್ತದೆ, ಬಟ್ ನನ್ನ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋದಕ್ಕಾಗೋದಿಲ್ಲ ಅನ್ಸುತ್ತೆ. ಸೊ ಫ್ರೆಂಡ್ಸ್, ಸನ್ಸೆಟ್ ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ.
ಮತ್ತೆ ಆ ಕಡೆ ಸೂರ್ಯ ಬೀಳುತ್ತೆ ಈ ಕಡೆಗೆ ಚಂದ್ರ ಹಾ ಈ ಕಡೆಗೆ ಮತ್ತೆ ಕಾಣೋದು ಈ ಕಡೆಗೆ. ನಾವು ಹಳೆ ಮನೆಗೆ ಆ ಕಡೆ ತಾ ಅದು ಈ ಥರ ಆ ನಿಟ್ಟಿನ ನೋಡ್ತಿತ್ತು ಕೆಳಗೆ.
ಅವ ಇಲ್ಲಿ ಹ್ಯಾಪಿ ಯುಗಾದಿ. ನಿನ್ನ ಹೊಟ್ಟೆ ಹಿಂಗೆ ತಿರ್ಗ್ಸು, ತುಂಬ ಕಾಣಿಸುತ್ತೆ ಹೊಟ್ಟೆ.
ಏನು ಹಿಂಗೆ ತುರುಕ್ಸ್ತಾವ ಹೊಟ್ಟೆ. ನಾನು ನನ್ನ ಮಗಳೇ ಫಿಟ್ ಆಗಿರೋದು.
ಸಾಕತ್ತೆ. ಫೋಟೋದರ ವಾಡಿಯ ಹಿಂಗೆ ಕೂತಿತ್ತು ಅಂದ ವಾಡಿಯ ಎಂತ ಚೆನ್ನಾಗಿ ಕೂತಿತ್ತಿ.
ಕೂದಲ ಏನ್ ಮಾಡ್ತಾಳೆ ಮಗಳಯ್ಯ, ಮಗಳು ಮಗಳು.
ಕುತ್ಕೊಬಾರಿ ಬಾರ್ತಿತ್ತೆ.
ಗೊಂಬೆ ಮುಮ್ಮ ಗೊಂಬೆ.
ಏ ಕುತ್ಕ ಅಲ್ಲಿಗೆ ಕರಿತದ ಬಾ ಅಂತ.
ಏಯ್
ಬಾ ಅಂದ ಬಾ. ಅಯ್ಯೋ ಅಲ್ಲಿಗಂತೆ, ಓಯ್ ತಡಬೇಕಂತೆ. ತೀರವ ಇಲ್ಲ. ಹ್ಞೂ ನಾನು ಅಲ್ಲಿ
ಛೇ, ಫಸ್ಟೇ ನೋಡ್ಬೋದಾಗಿತ್ತು. ಚಂದ್ರ ಕಾಣಿಸ್ತು. ಸೊ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ.
ಫ್ರೆಂಡ್ಸ್, ಚಂದ್ರನ ನೋಡಿಬಿಟ್ಟು ಪೂಜೆ ಮಾಡಿ ದೀಪ ಹಚ್ಚಿ ನೆಕ್ಸ್ಟ್ ನಾವು ಊರಲ್ಲಿರೋ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನೀವಿಲ್ಲಿ ನೋಡ್ತಾ ಇರೋ ದೇವಸ್ಥಾನ ಈಶ್ವರ ದೇವಸ್ಥಾನ. ಇದು ಕೆರೆ ಏರಿ ಮೇಲಿದೆ ಆಯಿತಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ಚಂದ್ರನು ಕೂಡ ಎಷ್ಟು ಲೈಕ್ ಬ್ರೈಟಾಗಿ ಕಾಣಿಸ್ತಾ ಇದೆ. ಸಂಜೆ ಅಂತೂ ನಾವು ತುಂಬ ಟ್ರೈ ಮಾಡಿದ್ವಿ ನೋಡೋದಕ್ಕೆ. ಸೊ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ನಾವು ಮನೆಯಲ್ಲಿ ಮಾಡಿರೋ ಸಿಹಿ ಏನಂತಂದರೆ ಹೋಳಿಗೆ, ಕೋಸಂಬರಿ, ಅನ್ನ ಸಾಂಬಾರು ಎಲ್ಲ ಮಾಡಿದರು ಅಮ್ಮ.
ಕತ್ಲು ಕತ್ಲಾಗ ಹೋಗಕ್ಕೆ ಹೆದ್ರಿಕಾಗೋದು ಹುಳ ಹುಟ್ಟೆ.
ಸೊ ಚೆನ್ನಾಗಿ ಊಟ ಮಾಡಿ ಇವತ್ತಿನ ದಿನಾನ ಎಂಡ್ ಮಾಡಿದ್ವಿ.
ಹ್ಮ್.
ಸೊ ಇದಾಗಿತ್ತು ನನ್ನ ಯುಗಾದಿ ಹಬ್ಬದ vlog. Thank you so much for watching.
ಚೆನ್ನಾಗಿ ಬಂದಿದೆ.